ಬಿರಿಯಾನಿ. ನಮಸ್ಕಾರ ಗೆಳೆಯರೇ, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಹಲೋ ಗೈಸ್, ಇವತ್ತು ನಾವು ಬಂದಿದ್ದೀವಿ ಚಪ್ಪರ್ಕಲ್ನ ಮನ್ವಂತರ ಪಾರ್ಟಿ ಹಾಲ್ಗೆ. ಏನಕ್ಕಪ್ಪ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲ ಒಂದು ಕ್ಯಾಂಟ್ರಿಂಗ್ ಕೆಲಸ ಅನ್ನೋದೇ ಒಂದು ಕಷ್ಟಕಾಲದಾಗ ಆಗುವಂಥ ಒಂದು ಕೆಲಸ ಇರುತ್ತೆ. ಆದ್ದರಿಂದ ಇವತ್ತು ನಾವು ಬಂದಿರೋ ಕೆಲಸ ರೆಡ್ಡಿ ಕ್ಯಾಟ್ರಿಂಗ್ ಅಂತೇಳಿ. ಇವತ್ತು ಮನ್ವಂತರ ಪಾರ್ಟಿ ಹಾಲ್ನಲ್ಲಿ ಒಂದು ಬರ್ಡೇ ಪಾರ್ಟಿ ಇದೆ. ಆದ್ದರಿಂದ ಇವತ್ತು ನಾನ್ ವೆಜ್ ಊಟ ಎಲ್ಲರಿಗೂ, ಅದರಿಂದ ನಾವು ಬಂದಿದ್ದೀವಿ ಇಲ್ಲಿ ಬಡ್ಸೋದಕ್ಕೋಸ್ಕರ ನಾವು ಕ್ಯಾಂಟ್ರಿಂಗ್ ಕೆಲ್ಸಕ್ಕೆ ಬಂದಿದ್ದೀವಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ, ಪ್ರೋಸೆಸ್ ಏನೇನು ಆಗ್ತೈತಿ, ಯಾವ ಥರ ಬಡಿಸ್ತೀವಿ ಎಲ್ಲ ನೀವು ನೋಡಿ ಎಂಜಾಯ್ ಮಾಡಿ.
ನಾವು ಕೆಲಸದ ಹತ್ರ ಹೋದ್ವಿ, ಬಿರಿಯಾನಿ ರೆಡಿ ಆಗಿತ್ತು ಆಲ್ರೆಡಿ. ಬಿರಿಯಾನಿ ತಿನ್ಕೊಂಡು ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಚ್ಚಿದ್ರು ಆಲ್ರೆಡಿ. ಅದನ್ನ ಚುಚ್ಚಿ ಸಾಲಿಡ್ ರೆಡಿ ಮಾಡಿದ್ವಿ. ನೆಕ್ಸ್ಟು ಆಗಿದ್ದಿದ್ದು ಅಡುಗೆ ಎಲ್ಲ ಶಿಫ್ಟ್ ಮಾಡ್ರಿ ಅಂತಂದ್ರು. ಶಿಫ್ಟ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿ.
ನೀನೇನು ಮೂರು ಕೈ ಸೇವ್ ಮಾಡ್ತಾ ಇಲ್ಲ. ತಗ ಮಗ, ಇದು ಇದು ಎತ್ಕೊಂಡು ಒಳಗಡೆ.
ಬಿರಿಯಾನಿ
ಎತ್ಕೊಂಡು ನಡಿ. ಎತ್ಕೊಳೋದಲ್ಲ, ಹೋಗ್ ಮುಂದಕ್ಕೆ ಹೋಗು. ಬಾ ಮಗ, ಬಾ ಮಗ, ಅಲ್ಲಿ ಬಾ ಮಗ.
ಸ್ವಲ್ಪ ಆ ಕಡೆ ಇಟ್ಕೊಳ್ಳು. ಎಲ್ಲ ನೀನು ಎದ್ಬಿಡ್ತೀಯಾ?
ಎತ್ಲಾ? ಹೋಗ್ಲಿ ಹೋಗ್ಲಿ, ಇನ್ನೊಂದು ಸರಿ. ಸರಿ,
ನೀನೇನಾದ್ರು ಹೇಳೋಣ.
ಇನ್ನೊಂದು ಸರಿ ಆತಾ ಇಲ್ಲ ನನ್ನ ಕೈಲಿ. ಕಷ್ಟ ಐತೆ.
ಇದೊಂದು ಆಯ್ ಮಾಡು.
ನಿಂಗೆ ಪ್ರಾಬ್ಲಮ್ ಇಲ್ಲ ವಿಡಿಯೋದಾಗ ಬಂದರೆ. ನೋಡ್ರಿ, ನಮ್ಮ ಹುಡುಗರೆಲ್ಲ ಕೆಲ್ಸಕ್ಕೆ ಬಂದಿದ್ದಾರೆ, ಪಾರ್ಟ್ ಟೈಮ್ ಜಾಬ್ ಇವ್ರಿಗೆಲ್ಲ. ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲ ಇದೊಂಥರ ಲೈಫ್ ಕೊಡ್ತೈತೆ ಚೆನ್ನಾಗಿ, ದುಡ್ಡಿಲ್ಲ ಟೈಮ್ನಾಗೆಲ್ಲ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವ.
ಏ ಬಾರ ಇಲ್ಲಿ, ತಪ್ಪಲೆ ಬಾರ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಇದು ತಗಳ, ಅದಕ್ಕೂ ಆ ವಿಡಿಯೋಗೂ ಈ ವಿಡಿಯೋಗೂ ಇದು ಬರ್ಬೇಕು.
ಅಣ್ಣ ಚಿಕನ್ ಹಿಡಿತವ್ರೆ.
ಇಲ್ಲ ದೂರ ಎತ್ಲಾ?
ಎತ್ತ ಎತ್ತ ಎತ್ತ, ಜೈ ಬಾಲಯ್ಯ.
ಚಿಕನ್ ಬಿರಿಯಾನಿ, ಮೊಸರು ಬಜ್ಜಿ, ಇದೆಂತದ್ದು? ಕೋವಾ ಅಲ್ಲಲೇ ಇದು ಸ್ವೀಟ್ ಏನಣ್ಣ? ಕಾಶಿ ಹಲ್ವಾ, ರಸಮ್ಮು, ಚಿಕನ್ ಗ್ರೇವಿ, ಇನ್ನೂ ಐಟಮ್ ಬರ್ತಾ ಐತೆ. ಇದು idli, next mushroom biryani, next ಖಾಲಿ ಬಕೆಟು,
ಅಣ್ಣ.
ಮಜ್ಜಿಗೆ.
ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಿ.
ಅಲ್ಲಿ ನೋಡಿ ದೇವತೆ ಆಶೀರ್ವಾದ. ಇದು ಹೆಸರು ಬೇಳೆ ಇರಬೇಕು, ಹೆಸರು ಬೇಳೆ. ನಾವು ಹೋಗಿದ್ದ ಪುಟ್ಟ ಮಗು ಬರ್ತ್ಡೇ ಸೆಲೆಬ್ರೇಷನ್ ಡೆಕೋರೇಷನ್ ಎಲ್ಲ ಈ ಥರ ಇತ್ತು. ಆ ಪುಟ್ಟ ಮಗುಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಹೇಳ್ತಾ ನೆಕ್ಸ್ಟ್ ನಮ್ಮ ಕೆಲಸ ಈ ಥರ ಕಂಟಿನ್ಯೂ ಆಯಿತು. ಬಜ್ಜಿ ತುಂಬ್ಕೊಂಡವನೆ ಮನೋಣ್ಣ ಮನೋಣ್ಣ. ಚಿಕನ್ ಗ್ರೇವಿ.
ಮಾತ್ರ ಏನು ಏನೇನು ಐದು ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಅದು ಮಾತ್ರ ಯಾರನ್ನ ಅಲ್ಲಿ ನಾನು ತಿರುಗಿ ಬಂದು ಅಬ್ಸರ್ವ್ ಮಾಡ್ತೀನಿ. ಯಾರನ್ನ ಮಾಡಿ ಆಚೆ
ಸಾವಿರ ಜಾಸ್ತಿ ಬಂದ್ರೆ ಕೆಲಸ ಕೊಡ್ತೀನಿ.
ಈ ಕಡೆ ಎಲೆ ಬಾಟ್ಲೆಲ್ಲ ರೆಡಿ ಆಗ್ಬಿಟ್ಟಿದೆ, ಎಲ್ಲ ಬಂತಿದಂಗೆ ಕುತ್ಕೊಂತಾರೆ ಈಗ. ನೆಕ್ಸ್ಟ್ ಇವಾಗ ಐಟಮ್ ರೆಡಿ ಆಗಿದಾವೆ. ಇದು ಸಾಲಿಡು ಕಾಶಿ ಅಲ್ವಾ, ಇದು ಇನ್ನೊಂದು egg bhurji, next chicken gravy, next ಇದು ಬೋಟಿ. ಬೋಟಿ ತಿಂತಾ ಇದ್ರೆ ನೋಡ್ತಾ ಇದ್ರೆ ಬಾಯಾಗ ನೀರು ಬರಬೇಕು. ಇದು ಕಬಾಬು ಡಬಲ್ ರೋಸ್ಟ್ ಆಗ್ಬಿಟ್ಟಿದೆ. ಇದು ಇಂಡಿಯನ್ ಆಪಲ್ ಕೇಕ್ ಅಂತಾರೆ, ರಾಗಿ ಮುದ್ದೆ. ನೆಕ್ಸ್ಟು ಮಟನ್ ಸಾರು. ಮಟನ್ ನೋಡ್ತಾ ಇದ್ರೆ ನಾವು ತಿನ್ಬೇಕು ಅನ್ನೋ ರೇಂಜಿಗೆ ಫೀಲ್ ಬರಬೇಕು, ಹಂಗೈತೆ ಮಟನ್ನು. ನೆಕ್ಸ್ಟ್ ಬಂದು ಬಿರಿಯಾನಿ. ನೋಡಿ ಬಿರಿಯಾನಿ ಹೆಂಗೈತೆ, ಕಲರ್ ಕಲರು. ನೆಕ್ಸ್ಟು ಮೊಸರು ಬಜ್ಜಿ, ನೆಕ್ಸ್ಟು ರೈಸು, ರಸಮ್ಮು, ಲಾಸ್ಟಲ್ಲಿ ಬಂದು ಪೋರ್ಕು. ಪೋರ್ಕ್ ಯಾಕೆ ಲಾಸ್ಟಲ್ಲಿ ಇಟ್ಟಿದ್ದೀವಿ ಅಂದರೆ ಪೋರ್ಕ್ ತಿಂದವ್ರು ಇರ್ತಾರೆ, ಅದಕ್ಕೋಸ್ಕರ ಸಪ್ರೇಟ್ ಇಟ್ಟಿದ್ದೀವಿ. ಇವಾಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲರೂ ತಿನ್ನೋದಕ್ಕೆ ಬರ್ತಾ ಇದ್ದಾರೆ ನೋಡಿ. ಬರ್ತಿದ್ದಂಗೆ ಊಟ ಬಡ್ಸೋಕೆ ಸ್ಟಾರ್ಟ್ ಮಾಡ್ತೀವಿ.
ಮೊಬೈಲ್ ಬಿಡ್ರಿ ಆಮೇಲೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ, ಹೊಲ್ಟ್ವಿ. ಈಗ ನಾವು ಪೇಮೆಂಟ್ ಇಸ್ಕೊಂಡು ಮನೆ ಕಡೆ ಹೊಲ್ಟ್ವಿ. ಡೈರೆಕ್ಟ್ ಇವತ್ತು ಹೋಗಿದ್ದ ಕೆಲಸ ಕ್ಯಾಂಟ್ರಿಂಗ್ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮ ರೂಮ್ಗೆ ಬಂದ್ವಿ. ಇವತ್ತು ಹೋಗಿದ್ದು ಕೆಲಸ ಮುಗೀತು. ಇವತ್ತು ಕಷ್ಟಪಟ್ಟಿದ್ದಕ್ಕೆ ಇಷ್ಟು ಅಮೌಂಟ್ ನಾವು ಗಳಿಸಿದ್ದೀವಿ. ಏನು ನಾವು ಕಷ್ಟಪಟ್ಟಿರೋದು ಅಂತ ಹೇಳ್ತಿದ್ದೀವಲ್ಲ, ನಮ್ಮ ಫ್ಯಾಮಿಲಿಗೆಲ್ಲ ಡಿಮ್ಯಾಂಡ್ ಕೊಡ್ತಿದ್ವಿ, ಈ ಥರ ನನ್ನ ಡ್ರೀಮ್ ಬೈಕ್ ಬೇಕು, ಇಂಥದ್ದೇ ಮೊಬೈಲ್ ಬೇಕು, ಇಂಥದ್ದೇ ಬ್ರಾಂಡೆಡ್ ಬಟ್ಟೆ ಬೇಕು ಅಂತೆಲ್ಲ ನಾವು ಹೇಳ್ತಿದ್ವಿ. ಬಟ್ ನಾವು ಕಷ್ಟಪಟ್ಟಾಗ ಗೊತ್ತಾಗುತ್ತೆ ನಮ್ಮ ಆ ಕಷ್ಟದಲ್ಲಿರೋ ನೋವೇನು, ಎಷ್ಟು ಶ್ರಮ ಪಡಬೇಕು ಒಂದು ರೂಪಾಯಿ ದುಡಿಯೋದಕ್ಕೆ. ಇವಾಗ ಅದನ್ನು ಖರ್ಚು ಮಾಡೋದು ಸಿಂಪಲಾಗಿ ಖರ್ಚು ಮಾಡಿಬಿಡ್ತೀವಿ ನಾವು, ಡಿಮ್ಯಾಂಡು ಹಂಗೆ ಕೊಟ್ಬಿಡ್ತೀವಿ. ಬಟ್ಟು ಇವತ್ತು ರಿಯಲೈಸ್ ಆಗ್ತೈತೆ ನಮ್ಮ ತಂದೆ ತಾಯಿ ನಮ್ಗೆ ಎಷ್ಟು ಕಷ್ಟಪಟ್ಟು ನಮಗೋಸ್ಕರ ಸಾಕಿದ್ದಾರೆ, ಎಷ್ಟು ಕಷ್ಟ ಇದೆ ಅವ್ರಿಗೆ ಅಂತೇಳಿ. ನಿಜವಾಗ್ಲೂ ಈ ದುಡ್ಡನ್ನ ಖರ್ಚು ಮಾಡ್ಬೇಕಂದ್ರೆ ಯೋಚನೆ ಮಾಡ್ತೀವಿ ನಾವು. ಯಾರೆಲ್ಲನೂ ತಂದೆ ತಾಯಿಗೆ ನನಗೆ ಇಂಥದೇ ಡ್ರೀಮ್ ಬೈಕ್ ಬೇಕು, ಈ ಥರನೇ ಬಟ್ಟೆ ಬೇಕು, ಖರ್ಚಿಗೆ ಇಷ್ಟೇ ಬೇಕು ಅಂತೀರಲ್ಲ, ನೀವು ನೀವು ದುಡೀರಿ, ನೀವು ದುಡ್ದಾಗ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ಈ ಕಷ್ಟದ ದುಡ್ಡು ನನಗೇನು ನಮ್ಮ ಮನೆಗೇನು ಹೋಗಿ ದುಡಿ ನೀನು ಖರ್ಚು ಮಾಡು ಅಂತೇನು ಹೇಳಿಲ್ಲ. ಬಟ್ ನಾನು ರಿಯಲೈಸ್ ಆಗಿ ಈ ನಮ್ಮ ತಂದೆ ತಾಯಿ ಪಡೋ ಕಷ್ಟ ನಾನು ರಿಯಲೈಸ್ ಆಗಿ ನಾನು ಮಾಡೋ ಖರ್ಚಿಗೆ ನಾನೇ ದುಡಿಬೇಕು, ನಾನು ಮಾಡೋ ಶೋಕಿಗೆ ನಾನೇ ಜವಾಬ್ದಾರನಾಗಬೇಕು, ನಾನೇ ದುಡಿಬೇಕಂತೇಳಿ ಇಷ್ಟು ಕಷ್ಟಪಟ್ಟು ಇಷ್ಟು ದುಡ್ದಿದ್ದೀವಿ. ಕಷ್ಟ ಏನಿಲ್ಲ, ಜೀವನದಾಗ ಜೀವನ ಸಾಗಿಸ್ಬೇಕು ಅಂದರೆ ಮುಂದೆ ಹೋಗ್ಬೇಕಂದ್ರೆ ಕಷ್ಟ ಕೆಲಸ ಮಾಡಬೇಕು, ದುಡಿಬೇಕು, ಕಳೀಬೇಕು ಅಷ್ಟೇ. ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದಿದ್ದು ಆರು ಜನ ಇವತ್ತು ಕೆಲಸಕ್ಕೆ, ಕ್ಯಾಂಟ್ರಿಂಗ್ ಕೆಲಸಕ್ಕೆ. ಸೊ ಇದರಲ್ಲಿ ಎಷ್ಟು ಅಮೌಂಟ್ ಇರ್ಬೋದು ಅಂತೇಳಿ ಕಮೆಂಟ್ ಮಾಡಿ, ಎಷ್ಟು ಗಳಿಸಿರ್ಬೋದು ಅಂತೆಲ್ಲ ತಿಳಿಸ್ಕೊಡ್ರಿ. ನಮ್ಮ ಜೊತೆ ಬಂದ ಮಿಡಲ್ ಕ್ಲಾಸ್ ಹುಡುಗರ ಕಷ್ಟದ ಪ್ರತಿಫಲವೇ ಈ ಇಲ್ಲಿರೋ ದುಡ್ಡು ಗಳಿಸಿದೀವಿ ಇವತ್ತು ನಮ್ಮ ಫ್ರೆಂಡ್ಸ್ ನಾವೆಲ್ಲ ಗ್ಯಾಂಗೆಲ್ಲ ಸೇರಿ. ಇದರಲ್ಲಿ ನಂದು ಎಷ್ಟಿರ್ಬೋದು, ನನ್ನ ಅಮೌಂಟ್ ಎಷ್ಟಿರ್ಬೋದು ಅಂತೇಳಿ ಕಮೆಂಟ್ ಸೆಕ್ಷನಾಗಿ ತಿಳಿಸ್ಕೊಡ್ರಿ. ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ ನಿಮ್ಮ ರೆಸ್ಪಾನ್ಸ್ಗೋಸ್ಕರ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ರಿವ್ಯೂ ಒಂದು ತಿಳಿಸ್ಕೊಂಡು ಮಾತ್ರ ಮಿಸ್ ಮಾಡಬೇಡ್ರಿ, ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ.